ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು ಒಳ್ಳೆ ಪಾಯಿಂಟ್ ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ದೇವಸ್ಥಾನಗಳು ಸುಮಾರು ಆಗ್ತಾ ಇದ್ದಾವೆ, ಕಟ್ತಾ ಇದ್ದಾರೆ. ಬಟ್ ಇದ್ರ ಹಿಂದೆ ಕಟ್ಟಿರೋ ದೇವಸ್ಥಾನಗಳು ಕಂಪೇರ್ ಮಾಡಿದ್ರೆ ಈಗ ಕಟ್ತಾ ಇರೋ ದೇವಸ್ಥಾನಗಳು ಏನೂ ಅಲ್ಲ.
ಹೌದು,
ಅದು ತುಂಬ ಸ್ಟ್ರಾಂಗ್ ಆಗಿತ್ತು, ತುಂಬ ಒರಿಜಿನಲ್ ಕೆಲಸಗಳು ಮಾಡಿದರು, ಕಲ್ಲಲ್ಲಿ ತುಂಬ ಕಷ್ಟಪಟ್ಟು ಅದು ದೇವಸ್ಥಾನ ನೋಡಿದ್ರೇ ಏನೋ ಆಕರ್ಷಣೆಗಳು.
ಕಲೆ ಇದೆ, ಎಲ್ಲ ಇದೆ.
ಈಗ ಆ ಥರದ ದೇವಸ್ಥಾನಗಳು ಕಟ್ಟೋರು ಇಲ್ಲ ಅನ್ಬೋದು, ಇಲ್ಲ ಕಡಿಮೆ ಎಲ್ಲಿದ್ದಾರೋ ಗೊತ್ತಿಲ್ಲ. ಬಟ್ ಆ ಥರದ್ದು ಈಗ ಆಗ್ತಾ ಇಲ್ಲ. ಬಟ್ ಆ ಥರದ ದೇವಸ್ಥಾನಗಳು ಸುಮಾರು ಪಾಳು ಬಿದ್ದೋಗಿದೆ. ನೂರಾರು ವರ್ಷಗಳ ಹಿಂದೆ ಕಟ್ಟಿರೋ ದೇವಸ್ಥಾನಗಳು ಕೆಲವು ಮಾತ್ರನೇ ಕೆಲವು ಚೆನ್ನಾಗಿ ಮೇಂಟೈನ್ ಮಾಡಿರೋ ಚೆನ್ನಾಗಿದ್ದಾವೆ, ಇನ್ನು ಮಿಕ್ಕಿದವು ಆಲ್ಮೋಸ್ಟ್ ಪಾಳು ಬಿದ್ದಿವೆ. ನೀವು ಹೇಳಿದ್ರಿ ಏನಕ್ಕೆ ಈ ಥರ ಪಾಳು ಬೀಳ್ತಾವೆ ದೇವಸ್ಥಾನ ಅಂತ. ಈ ಏನಕ್ಕೆ ಈ ಥರ ಪಾಳು ಬೀಳ್ತವೆ? ಯಾಕಂದ್ರೆ ಅಷ್ಟು ಸ್ಟ್ರಾಂಗಾಗಿ ಕಟ್ಟಿರ್ತಾರೆ ಅವರು, ಆದರೂ ಪಾಳು ಬಿದ್ದವು ಅಂದರೆ ಅದನ್ನು ನೋಡ್ಕೊಂಡಿಲ್ಲ ಯಾರು ಅಂದರೆ ಅದರಿಂದ ಏನೋ ತೊಂದರೆ ಆಗಿರಬೇಕು. ಏನಾಗಿದೆ ಒರಿಜಿನಲ್ ವಿಚಾರ ಗುರುಗಳೇ?
ಖಂಡಿತ ಹಿಂದಿನ ಕಾರ್ಯಕ್ರಮದಲ್ಲಿ ತಿಳಿಸಿದಿರಿ ನೀವು ಒಂದ್ಸರಿ.
ಹ್ಞೂ
ವಾಸ್ತುದೋಷ ಇರ್ಬೋದು,
ಹ್ಞೂ ಹ್ಞೂ ಹ್ಞೂ
ಮತ್ತು ಮಾಂತ್ರಿಕ ದೋಷದಿಂದ ಕೂಡ ಇರುತ್ತೆ, ಮತ್ತು ದೇವರುಗಳಿಗೆ ಭಿನ್ನ ಆಗಿರ್ತಕ್ಕಂಥದ್ದು, ಇವೆಲ್ಲ ಕಾರಣಗಳು.
ಹ್ಞೂ ಓಕೆ.
ನಾವು ಕಾರಣಗಳು ಹೇಳ್ತಾ ಇದ್ದೀವಿ, ಅದಕ್ಕೆ ಪರಿಹಾರ ಮುಂದಿನ ಹೇಳ್ತೀವಿ ಹೀಗೆ ಯಾಕೆ ಇದು.
ಹ್ಞೂ ಹ್ಞೂ
ಮತ್ತು ರಿವರ್ಸ್ ಆಗ್ತಕ್ಕಂಥದ್ದು, ಅಲ್ಲಿ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗಾಗ್ಬೋದು, ಎಷ್ಟು ತುಂಬ ಬಹಳ ಕಷ್ಟ ಬರ್ತಕ್ಕಂಥದ್ದು, ಅದು ಹೇಗೆ ಅಂತ ಎಲ್ಲ ಅದನ್ನು ಹೇಳ್ತಾ ಹೋಗ್ತಾ ಇರ್ತೀವಿ.
ಹ್ಞೂ
ದೇವಸ್ಥಾನಗಳ ವಿಚಾರ ತಗೊಂಡಾಗ, ಹೆಚ್ಚಾಗಿ ದೇವಸ್ಥಾನಗಳ ವಿಚಾರ ನಾವು ತಗೊಂಡಾಗ ನಿಧಾನಕ್ಕೆ ಕುಗ್ತಾ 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 ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಅದು ಪೂಜೆಗಳು ನಿಲ್ಲೋದಕ್ಕೆ ಆಗಲ್ಲ.
ಹ್ಞೂ ಸ್ಲೋಗೆ.
ನಿಧಾನಕ್ಕೆ ಯಾವ ರೀತಿ ಕುಗ್ಗುತ್ತೆ ಅಂದರೆ ಒಂದು ನೆಲಮಟ್ಟಕ್ಕೆ ಹಾಳು ಬಿದ್ದೋಗೋ ಥರ ಬಂದ್ಬಿಡುತ್ತೆ. ನಾವು ಹಾಳು ಮನೆ ಅಂತ ಏನು ಹೇಳ್ತೀರೋ ಅದೇ ಹಾಳು ದೇವಸ್ಥಾನ ಥರ ಬಂದ್ಬಿಡುತ್ತೆ, ಹಾಳದಿದ್ದು ನಿಧಾನಕ್ಕೆ ಕುಗ್ತಾ ಕುಗ್ತಾ ಬರುತ್ತೆ.
ಹಾಂ ಹಾಂ. ಪಾಳು ಮನೆ. ಹ್ಞೂ
ಅದು ಯಾಕೆ, ಕಾರಣ ಏನು?
ಹ್ಞೂ ಹ್ಞೂ
ಆ ದೇವಸ್ಥಾನದ ಸ್ಟ್ರಕ್ಚರ್ ಚೆನ್ನಾಗಿದೆ, ಮತ್ತು ಬಿಲ್ಡಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಅದು ಯಾಕೆ ಅಲ್ಲಿರ್ತಕ್ಕಂಥ ಕಾಸ್ಮಿಕ್ ಎನರ್ಜಿ ಕೆಲಸ ಮಾಡ್ತಿಲ್ಲ ಅಂತ ಅರ್ಥ.
ಹೌದು.
ನಾವೇನು ಹೇಳ್ತೀರಿ, ಅಗೋಚರ ಶಕ್ತಿ ಅಂತ ಏನು ಹೇಳ್ತೀರೋ ಅಲ್ಲಿ ಆವರಿಸ್ತಿಲ್ಲ ಆ ಜಾಗನ.
ಹ್ಞೂ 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 ಹ್ಞೂ
ಆವರಿಸಲಿಲ್ಲ ಅಂತ ಹೇಳಿದಾಗ ನಿಮಗೆ ಆ ದೇವಸ್ಥಾನದ ಶಕ್ತಿ ಕುಗ್ತಾ ಕುಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ನಂತರ ಅಲ್ಲಿರ್ತಕ್ಕಂಥ ಒಂದು ಈ ಯಾರು ಪೂಜೆಗಳಾಗ್ಬೋದು ಅಥವಾ ಹೋಗ್ತಕ್ಕಂಥ ಭಕ್ತರಾಗ್ಬೋದು, ನಿಧಾನಕ್ಕೆ ಕಷ್ಟಗಳು ಬರೋದಕ್ಕೆ ಪ್ರಾರಂಭ ಆಗ್ತದೆ.
ಹ್ಞೂ ಹ್ಞೂ ಪುರೋಹಿತರು. ಹ್ಞೂ ಹ್ಞೂ
ಎಷ್ಟು ಒಂದು ಪೂಜೆ ಮಾಡಿದ್ರು ಕೂಡ ಫಲಿತಾಂಶ ಸಿಗೋದಿಲ್ಲ ನಮಗೆ ಆ ರೀತಿ.
ಹ್ಞೂ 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 ಫೇಲೂರು.
ಹೌದು, ಅದು ಆಗ್ತಾನೆ ಇರುತ್ತೆ. ತದನಂತರ ಇನ್ನೊಂದು ಏನಾಗುತ್ತೆ, ಈ ಭಿನ್ನ ಮಾಡಿದಾಗ ಆ ಎನರ್ಜಿಗಳು ಕೂಡ ಇಳಿಯೋದಿಲ್ಲ,
ಕಾಸ್ಮಿಕ್ ಎನರ್ಜಿ ಅಲ್ಲಿಗೆ ಪವರ್ ಕೊಡ್ತಾ ಇಲ್ಲ.
ಅದಕ್ಕೆ ಕಟ್ಟಾಯಿತು, ಕೊಡ್ತಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕಾರಣಗಳನ್ನು ನಾವಲ್ಲಿ ಹೋಗಿ ಹುಡುಕ್ತಕ್ಕಂಥದ್ದು.
ಹ್ಞೂ
ಕೆಲವೊಂದು ಕಾರಣಗಳು ತಿಳಿಸ್ತೀವಿ.
ಹ್ಞೂ
ಇದು ಹೊತ್ತು ನೋಡಿ, ಈ ಕೆಲವೊಂದು ದೇವಸ್ಥಾನದಲ್ಲಿ ನೀವು ಒಂದು ಮುಂದೆ ಹೋಗಿದ ತಕ್ಷಣ ಕಾಲು ತೊಳ್ಕೊಂಡು ಹೋಗೋಂಥ ಪದ್ಧತಿ ಇರುತ್ತೆ.
ಒಂದು ನೆಲ್ಲಿ ಆದರೂ ಇಟ್ಟಿರ್ತಾರೆ ಮೊದಲು, ಒಂದು ಟ್ಯಾಂಕ್ ಥರ ಇಲ್ಲ ಕಲ್ಯಾಣಿ ಥರ ಏನೋ ಒಂದು ನೀರಿನ ವ್ಯವಸ್ಥೆ ಇತ್ತು.
ಹ್ಞೂ ಹ್ಞೂ ಹೌದು, ಆ ನೀರಿನ ವ್ಯವಸ್ಥೆ ಥರ ಮಾಡಿ ಒಳಗಡೆ ಕಾಲು ತೊಳ್ಕೊಂಡು ಹೋಗೋಂಥ ಪದ್ಧತಿಗಳನ್ನ ಮಾಡ್ತಿದ್ರು.
ಹ್ಞೂ.
ಈಗ ಅದನ್ನು ಎಲ್ಲ ಸ್ವಲ್ಪ ಸ್ವಲ್ಪನೇ ಈಚೆ ಬರ್ತಿದೆ. ಅದೆಲ್ಲ ಎಲ್ಲೋ ಶೂ ಬಿಡ್ತಾರೆ, ಎಲ್ಲೋ ಚಪ್ಪಲಿ ಬಿಡ್ತಾರೆ, ಎಲ್ಲೋ ಹೋಗ್ತಾರೆ, ಕಾಲು ತೊಳೆದು ಬರ್ತಕ್ಕಂಥದ್ದು.
ಕಡಿಮೆ ಆಗಿದೆ. ಹ್ಞೂ
ಇದು ಭಿನ್ನಗಳು ಹೇಗೆ ಹೇಗಾಗುತ್ತೆ ಅಂತ ಇದು ಚಿಕ್ಕ ಚಿಕ್ಕದಾಗಿ ಮುಂದೆ ಆಗ್ತಕ್ಕಂಥ ಪರಿಣಾಮಗಳು ಬೇರೆ ಬೇರೆದೆಲ್ಲ ತಿಳಿಸ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಯಾವುದೇ ಒಂದು ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೂ ಕೂಡ ನೀವು ಕಾಲು ತೊಳೆದೇ ಒಳಗಡೆ ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದು ಪವಿತ್ರವಾಗಿರ್ಬೇಕು. ನಾವು ಆವಾಗಲೇ ಬಚ್ಚಣಿಗೆ ದೇವರ ಹತ್ರ ಹೇಳಿದ್ರಿ ಯಾವ ರೀತಿ ಇದು ಅಂತ.
ಹ್ಞೂ
ಅದಕ್ಕೆ ಪವಿತ್ರತೆ ಅನ್ನೋದು ಒಂದಿರಬೇಕು ದೇವಸ್ಥಾನಗಳಲ್ಲಿ.
ಹ್ಞೂ
ಆ ಕಾಸ್ಮಿಕ್ ಎನರ್ಜಿ ಇರಬೇಕಂದ್ರೆ ಪವಿತ್ರತೆ ಇರಬೇಕು, ಅಲ್ಲಿ ಶುದ್ಧ ಇರಬೇಕು ಜಾಗ.
ಹ್ಞೂ
ಆ ಜಾಗ ಶುದ್ಧ ಆಗಬೇಕಾದ್ರೆ ಆ ಒಂದು ದೇವಸ್ಥಾನದೊಳಗಡೆ ಯಾರೇ ಬರಲಿ ಕಾಲು ತೊಳೆದು ಒಳಗಡೆ ಹೋಗತಕ್ಕಂಥದ್ದು. ಮಲಮೂತ್ರ ವಿಸರ್ಜನೆ ಮಾಡಿದ್ರು ಕೂಡ ಅಷ್ಟೇ. ಕೆಲವರು ಮೂತ್ರ ವಿಸರ್ಜನೆ ಮಾಡ್ತಾರೆ, ಕೈ ತೊಳಿಲ್ಲ, ಕಾಲು ತೊಳಿ ಡೈರೆಕ್ಟ್ ಹೋಗ್ತೀವಿ.
ಹ್ಞೂ ಹ್ಞೂ
ಅದೇನಾದರೂ ಅದಕ್ಕೆ ಸ್ವಲ್ಪ ಮೈಲಿಗೆಗಳೇನಾದರೂ ಆದರೆ ಭಿನ್ನ ಆಗೋಂಥ ಸಾಧ್ಯತೆಗಳಿರುತ್ತೆ.
ಹ್ಞೂ ಓಕೆ.
ಅದಕ್ಕೆ ನಮ್ಮಗಳಿಂದ ಜನಗಳು ಮಾಡ್ತಕ್ಕಂಥ ತಪ್ಪು, ನಾವುಗಳು ಮಾಡ್ತಕ್ಕಂಥ ಕೆಲವೊಂದು ತಪ್ಪುಗಳಿಂದನೂ ಕೂಡ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೋಸ್ಕರ ಈ ಕಾಲನ್ನು ತೊಳ್ಕೊಂಬನ್ನಿ ನೀರಿಂದ.
ಹ್ಞೂ
ಯಾಕಂದರೆ ಗಂಗೆ ಎಲ್ಲ ಮೈಲಿಗೆಗಳ ಮಡಿಗಳನ್ನ ತೊಳೆದು ತೊಳಗಿಸ್ತಾಳೆ.
ಹೌದು.
ಆ ಉದ್ದೇಶಕ್ಕೋಸ್ಕರ ಮಾಡಿದ್ರು. ಇಲ್ಲಾಂದರೆ ಪಕ್ಕದಲ್ಲೇ ಒಂದು ಕೊಳಾಯಿ ಹಾಕಿ ಇಟ್ಟಿರ್ತಾರೆ, ಕೈ ಕಾಲು ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ನೀರು
ಹ್ಞೂ ಹ್ಞೂ. ಸೊ ಇದು ಇಂಪಾರ್ಟೆಂಟ್ ಐತೆ, ಪ್ರತಿ ದೇವಸ್ಥಾನಕ್ಕೆ ಇದು ಅವಶ್ಯಕತೆ
ಇದೆ. ಇದನ್ನು ಮಾಡ್ಕೊಬೇಕಾಗ್ತದೆ. ಯಾವುದೇ ಕೆಲವರು ನೋಡಿ, ನಾವು ಕೆಲವರು ಎಲ್ಲರೂ ಅಲ್ಲ, ಕೆಲವರು ಅರ್ಚಕರು ಕೂಡ ಮಾಡ್ತಕ್ಕಂಥದ್ದು.
ಹ್ಞೂ.
ಎಲ್ಲೋ ಮೂತ್ರ ವಿಸರ್ಜನೆ ಮಾಡ್ತಾರೆ, ಡೈರೆಕ್ಟ್ ಯಾರೋ ಭಕ್ತ ಬಂದ ಅಂಥೇಳಿ ಹೆಗಲ ಮೇಲೆ ಹಾಕ್ಕೊಂಡು ಡೈರೆಕ್ಟ್ ಗರ್ಭಗುಡಿಗೆ ಹೋಗ್ತಿರ್ತಾರೆ.
ಅದು ಇನ್ನೂ ಡೇಂಜರ್ ಆಯ್ತು.
ಅದು ಕೂಡ ಒಂದು ಬಹಳ ತಪ್ಪು. ಆ ರೀತಿ ಮಾಡೋದ್ರಿಂದ ಕೂಡ ಕುಗ್ಗುತ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಇದೊಂದು ಮುಖ್ಯವಾಗಿ ಒಂದು ಮೊದಲನೇದಾಗಿ ಕಾರಣ ಇದು. ಮತ್ತು ಇನ್ನೊಂದು, ಆ ದೇವಸ್ಥಾನಗಳು ಹಾಳು ಬೀಳೋದಕ್ಕೆ ಇದೊಂದು ಕಾರಣ ಆಯಿತು. ಕಾಯಿ ಕಾಲು ತೊಳೆದಿರ ಮತ್ತು ಪವಿತ್ರತೆ ಅನ್ನೋದು ನಾವು ಮೈಲಿಗೆಗಳು ಮಾಡೋದ್ರಿಂದ ಅದೊಂದು ಆ ಎನರ್ಜಿ ಅನ್ನೋದು ದೂರ ಬಿಟ್ಟು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ದೂರ ಬಿಟ್ಟು ಹೋದಾಗ ನಾವು ಈ ದುಷ್ಟಶಕ್ತಿಗಳನ್ನು ಒಳಗಡೆ ಕರ್ಕೊಂಬಂದಾಗೆ,
ನಾವೇ ಕರ್ಕೊಂಬಂದು ಬಿಟ್ಟಂಗಾಯ್ತು.
ನಾವೇ ಕರ್ಕೊಂಬಂದ್ಬಿಟ್ಟಾಗ ಈ ದುಷ್ಟಶಕ್ತಿಗಳು ನೋಡಿ, ಗಲೀಜು ಹೊಲಸು ಎಲ್ಲಿರುತ್ತೋ ಅಲ್ಲಿ ದುಷ್ಟಶಕ್ತಿಗಳಿರ್ತದೆ, ಅಲ್ಲಿ ದರಿದ್ರ ಲಕ್ಷ್ಮಿಗಳ ಆವಾಹನೆ ಮಾಡ್ಕೊಳುತ್ತೆ.
ಹ್ಞೂ. ಹೌದು. ಹ್ಞೂ
ಇದರಿಂದ ಬರತಕ್ಕಂಥ ಒಂದು ಭಕ್ತರಿಗೆ ಆ ದುಷ್ಟಶಕ್ತಿಗಳ ಪ್ರಭಾವ ಬೀರುತ್ತೆ.
ಹ್ಞೂ.
ಆಗ ಕಷ್ಟಗಳು, ನೋವುಗಳು, ದುಃಖಗಳೆಲ್ಲ ಅನುಭವಿಸ್ತಾ ಅನುಭವಿಸ್ತಾ ಅವರು ನಾ ಈ ದೇವಸ್ಥಾನಕ್ಕೆ ಹೋದ್ಮೇಲೆ ಕಷ್ಟ ಬಂತು ಅಂತ ಅನ್ಕೊಳ್ತಾರೆ.
ಸೊ ಅದು ಏನಂದರೆ ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಡ್ಯಾಮೇಜ್ ಆಯಿತು ಅಂದರೆ ಅಲ್ಲಿ ಈ ಥರ ತೊಂದರೆ ಇದ್ದಾಗ ನಾವು ಹೋದಾಗ, ಸೊ ಅಲ್ಲಿ ಆ್ಯಕ್ಟಿವ್ ಇದ್ದರೆ ನಮ್ಗೆ ಒಳ್ಳೇದಾಗೋದು.
ಹೋದಾಗ
ಬಟ್ ಅಲ್ಲಿ ಆಲ್ರೆಡಿ ನೆಗೆಟಿವ್ ತುಂಬ್ಕೊಂಡೈತೆ ಅಂಥ ಜಾಗಕ್ಕೆ ನಾವು ಹೋದಾಗ ನಾವು ನೆಗೆಟಿವ್ನ ತೊಗೊಂಬಂದು ನಮ್ಮ ಮನೆಗೆ ಬಿಟ್ಕೊಂಡಂಗಾಯಿತು.
ಒಳ್ಳೆಯದಾಗುತ್ತೆ. ನಮ್ಮ ಮನೆಯಲ್ಲಿ ಬಿಟ್ಕೊಂಡಂಗೆ ಆಗುತ್ತೆ.
ಸೊ ನಾವು ಒಳ್ಳೇದನ್ನು ತೊಗೊಂಬಂದಿಲ್ಲ, ಕೆಟ್ಟದನ್ನೇ ತೊಗೊಂಬಂದ್ವಿ.
ಅದಕ್ಕೋಸ್ಕರ ನಾವೊಂದು ನಮ್ಮ ಬರ್ತಕ್ಕಂಥ ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ಭಕ್ತರಿಗೆಲ್ಲರೂ ಹೇಳ್ತಿರ್ತೀರಿ, ಒಂದೇನೋ ಒಂದು ಪೂಜೆ ಹೇಳಿರ್ತೀರಿ, ಒಂದು ಈ ಥರ ದೇವಸ್ಥಾನದಲ್ಲಿ ನಿಂದೇನು ಪ್ರತಿನಿತ್ಯ ಪೂಜೆ ಮಾಡ್ಕೊಂಬಮ್ಮ, ಒಳ್ಳೆಯದಾಗುತ್ತೆ ಬನ್ನಿ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಅವ್ರ ಹತ್ರ ಹೇಳ್ಬಿಟ್ಟೆ ಕಳಿಸಿ, ಪ್ರತಿನಿತ್ಯ ಎಲ್ಲಿ ಪೂಜೆ ಚೆನ್ನಾಗಿ ನಡೆಯುತ್ತೋ, ಎಲ್ಲಿ ಜನ ಒಡನಾಟ ಚೆನ್ನಾಗಿರುತ್ತೋ, ಪ್ರತಿನಿತ್ಯ ಎಲ್ಲಿ ಚೆನ್ನಾಗಿ ಪೂಜೆ ನಡೆಯುತ್ತೆ, ಎಷ್ಟು ನಿಷ್ಠೆ ನೇಮದಿಂದ ಇದ್ದಾರೆ ಅಲ್ಲೋಗಿ ಪೂಜೆ ಮಾಡ್ಕೊಂಬಂದ್ರಿ, ಎಲ್ಲಂದ್ರೆ ಅಲ್ಲಿ ಹೋಗಕ್ಕೆ ಹೋಗಬೇಡಿ ಅಂತಲೂ ಕೂಡ ಹೇಳಿ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಅರ್ಧ ಒಳ್ಳೇದು ಅಲ್ಲಿಂದ ಬರುತ್ತೆ ಮನೆಗೆ.
ಹೌದು,
ತುಂಬ ಇದು ಒಂದು ವಿಚಾರ. ಸೊ ಈ ಒಂದು ಡ್ಯಾಮೇಜ್ಗಳಿಂದ ದೇವಸ್ಥಾನ ಸ್ಲೋ ಆಗಿ ಪ್ರಚಾರ ಕಳ್ಕೊತದೆ, ಜನ ಸಂಚಾರ ಕಡಿಮೆ ಆಗುತ್ತೆ, ಅಲ್ಲಿಗೆ ಹೋಗೋರಿಗೆ ಕಷ್ಟಗಳು ಬರ್ತವೆ.
ಈ ಒಂದು ತಪ್ಪುಗಳಿಂದ. ಹೌದು,
ಹಾಗೆ ಕಷ್ಟಗಳು ಬಂದಮೇಲೆ ಹೋಗೋದೇ ಬಿಡ್ತಾರೆ.
ನಿಜ
ಸೊ ಅಲ್ಲಿಗೆ ಹೋಗೋ ಇದ್ದೇ ಇಲ್ಲ ಅಂದಾಗ ಅಲ್ಲಿ ಪುರೋಹಿತರು ಏನು ಕೆಲಸ ಇರಲ್ಲ ಆಗ್ಬಿಡುತ್ತೆ. ಆಟೋಮೆಟಿಕ್ಕು ದೇವಸ್ಥಾನ ಡಲ್ ಆಯಿತು, ನಿಂತೋಯ್ತು.
ನಿಜ, ಹೌದು, ಇದೊಂದು ಕಾರಣ ಆಗಿರುತ್ತೆ.
ಸೊ ಹಾಗಾಗಿ ಪಾಳು ಬೀಳೋವು ತುಂಬ ಐತೆ. ಸೊ ಈ ವೀಕ್ಷಕರೇ, ಇದು ಇದೇ ಥರ ಇರ್ಬೋದು, ಇದು ಮ್ಯಾಕ್ಸಿಮಮ್ಮು ಕಾರಣ. ಇದು ಬಿಟ್ಟು ಬೇರೆನೂ ಮಾಂತ್ರಿಕರು ಕೂಡ ಡ್ಯಾಮೇಜ್ ಮಾಡೋ ವಿಚಾರಗಳಿದ್ದಾವೆ.
ಅದು ಯಾವ ರೀತಿ ಮಾಡೋದು ಅಂತ
ಸೊ ಅವುಗಳನ್ನ ನೆಕ್ಸ್ಟು ಮಾತಾಡೋದೆ.
ಖಂಡಿತವಾಗಿ ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಸೊ ಮಿಸ್ ಮಾಡಿದ ಎಪಿಸೋಡ್ ನೋಡ್ತಾ ಹೋಗಿ ದೇವಸ್ಥಾನಗಳ ವಿಚಾರಗಳು. ಯಾಕಂದರೆ ಬ್ರಹ್ಮಯ್ಯ ಗುರುಗಳು ಅದೇ ಲೈನಲ್ಲಿ ಸಣ್ಣ ಏಜಿಂದ ಬಂದಿರೋದ್ರಿಂದ ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಜ್ಞಾನ ಐತೆ. ಅದರಲ್ಲಿ ಕೆಲವೊಂದಷ್ಟನ್ನು ಮಾತ್ರ ನಾನು ತೊಗೊಂಡು ನಿಮ್ಮ ಮುಂದೆ ಮಾತಾಡಿಸ್ತೀನಿ. ಸೊ ಅದರಿಂದ ಕೆಲವು ಜನಕ್ಕಾದರೂ ಹೆಲ್ಪ್ ಆಗಲಿ ಅಂತ. ಸೊ ಎಪಿಸೋಡ್ಗಳನ್ನ ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.